ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Elon Musk, Tesla, SpaceX ಸಂಸ್ಥಾಪಕ, ಬೆಳಿಗ್ಗೆ ಏಳು ಗಂಟೆ. ಟಿಮ್ ಕುಕ್, ಆಪಲ್ ಸಂಸ್ಥಾಪಕ, ಬೆಳಿಗ್ಗೆ ನಾಲ್ಕು ಗಂಟೆ. ಜೆಫ್ ಬೆಜೋಸ್, ಅಮೆಜಾನ್ ಸಂಸ್ಥಾಪಕ, ಬೆಳಿಗ್ಗೆ ಐದು ಗಂಟೆ. ಬಿಲ್ ಗೇಟ್ಸ್, ಮೈಕ್ರೋಸಾಫ್ಟ್ ಸಂಸ್ಥಾಪಕ, ಬೆಳಿಗ್ಗೆ ಏಳು ಗಂಟೆ. ವಾರನ್ ಬಫೆಟ್, ವಿಶ್ವದ ನಂಬರ್ ಒನ್ ಹೂಡಿಕೆದಾರ, ಬೆಳಿಗ್ಗೆ ಆರು ಗಂಟೆ. ವಿರಾಟ್ ಕೊಹ್ಲಿ ಬೆಳಿಗ್ಗೆ ಆರು ಗಂಟೆ. ಸ್ನೇಹಿತರದು ವಿಶ್ವದ ಅತ್ಯಂತ ಸಕ್ಸಸ್ಫುಲ್ ವ್ಯಕ್ತಿಗಳು ಬೆಳಗ್ಗೆ ಕಣ್ತೆರೆಯೋ ಸಮಯ. ಬಹುತೇಕ ಎಲ್ಲರೂ ಸೂರ್ಯ ಹುಡ್ತಾ ಹುಡ್ತಾ ಅಥವಾ ಹುಟ್ಟೋಕ್ಕಿಂತ ಮುಂಚೆ ತಮ್ಮ ದಿನಚರಿಯನ್ನು ಆರಂಭ ಮಾಡ್ತಿದ್ದಾರೆ. ಹೀಗೆ ಹೇಳಿದ ತಕ್ಷಣ ಬಹಳ ಜನ ಅಯ್ಯೋ ಕೇಳಿದು ಬಿಡಿ ಸಾರ್, ಮತ್ತೆ ಮತ್ತೆ ಎಷ್ಟು ಸಲ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋದು, ನಮಗೂ ಹೇಳ್ಬೇಕಂತ ಆಸೆ ಇದೆ, ಆದರೆ ಪ್ರತಿ ಸಲ ಟ್ರೈ ಮಾಡಿದಾಗಲೂ ಯಾರನ್ನ ಯಾರು ಬೀಟ್ ಮಾಡ್ತಾರೆ ಅಂತ ಅಲ್ರಾಮ್ ಮತ್ತು ನನ್ನ ಮಧ್ಯೆ ಜುಗಲ್ಬಂದಿ ನಡೀತಾ ಇರುತ್ತೆ. ಕೊನೆಗೆ ಇದೇ ಗಲಾಟೆಯಲ್ಲಿ ಆ ಕಡೆ ನಿದ್ದೆನೂ ಆಗದೆ, ಈ ಕಡೆ ಬೆಳಗ್ಗೆ ಎದ್ದೇಳದೆ ಆಫೀಸ್ಗೆ ಲೇಟ್ ಆಗಿರುತ್ತೆ. ಈ ರೀತಿ ತುಂಬ ಸಲ ಆಗಿದೆ ಅಂತ ನೀವು ಹೇಳ್ಬೋದು. ತುಂಬ ಜನಕ್ಕೆ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹಾಗಿದ್ರೆ ಬೆಳಗ್ಗೆ ಬೇಗ ಎದ್ದೇಳೋಕೆ ಅಲ್ರಾಮ್ ಒಂದೇ ಸಾಕಾ, ಅಥವಾ ಬೇಗ ಎದ್ದೇಳೋಕೆ ಇನ್ನೂ ಏನಾದರೂ ಮೆಥಡ್ಸ್ ಇದೆಯಾ? ಅಷ್ಟಕ್ಕೂ ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಅಂಥದ್ದು ಏನಾಗ್ಬಿಡುತ್ತೆ? ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡಿದೆ ನೋಡಿ. ಬೇಗ ಮಲಗಿ ಸ್ನೇಹಿತರೆ, ಬೆಳಿಗ್ಗೆ ಬೇಗ ಏಳ್ತೀನಿ, ಏಳಬೇಕು, ಏಳಯ್ಯ ಅಂತ ಹೇಳೋದು ಈಸಿ. ಆದರೆ ಇದಕ್ಕೆ ಮೊದಲು ಬೇಗ ಮಲಗೋದು ಇಂಪಾರ್ಟೆಂಟ್. ಸಾಮಾನ್ಯವಾಗಿ ನಮ್ಮ ದೇಹಕ್ಕೆ ಏಳು ಗಂಟೆನಾದರೂ ನಿದ್ದೆ ಬೇಕಾಗಿರುತ್ತೆ. ಯಾಕಂದರೆ ಪ್ರತಿ ತೊಂಬತ್ತು ನಿಮಿಷಕ್ಕೆ ನಮ್ಮ ನಿದ್ದೆಯ ಒಂದು ಸೈಕಲ್ ಕಂಪ್ಲೀಟ್ ಆಗುತ್ತೆ. ಕೆಲವರಿಗೆ ಎಂಟು ಗಂಟೆ ಬೇಕಾಗ್ಬೋದು, ಕೆಲವರಿಗೆ ಆರೇ ಗಂಟೆ ಸಾಕಾಗ್ಬೋದು. ನಾವು ಒಂದು ಆ್ಯಾವ್ರೇಜ್ ಹೇಳ್ತಾ ಇದ್ದೀವಿ, ಏಳು ಗಂಟೆ ಅಂತ ಒಂದು ಗುಡ್ ರೇಂಜ್ ಅಂತ ಅಷ್ಟು ಬೇಕಾಗತ್ತೆ. ಯಾಕಂದರೆ ಸ್ನೇಹಿತರೆ, ಪ್ರತಿ ತೊಂಬತ್ತು ನಿಮಿಷಕ್ಕೊಂದ್ಸಲ ನಮ್ಮ ನಿದ್ದೆಯ ಒಂದು ಸೈಕಲ್ ಕಂಪ್ಲೀಟ್ ಆಗುತ್ತೆ. ನಾನ್ ಆರ್ ಇ ಎಮ್ ಸ್ಲೀಪ್ನಿಂದ ಆರ್ ಇ ಎಮ್ ಸ್ಲೀಪ್ಗೆ ಹೋಗ್ತೀವಿ. ನಮಗೆ ಕ್ವಾಲಿಟಿ Sleep ಸಿಗಬೇಕು ಅಂದರೆ ಈ ಆರ್ ಇ ಎಮ್ Sleep ಹೆಚ್ಚಾಗಬೇಕು. ಏಳೆಂಟು ಗಂಟೆ ನಿದ್ದೆ ಮಾಡಿದ್ರೆ ಐದು ಸಲ ಆರ್ ಇ ಎಮ್ Sleep ಸಿಗತ್ತೆ. ಇದರಿಂದ ನಮ್ಮ ದೇಹಕ್ಕೆ ಯಾವುದೇ ಡ್ರಾಸಿನೆಸ್ ಬರೋದಿಲ್ಲ, ನಮ್ಮ ದೇಹ ಆಕ್ಟಿವ್ ಆಗಿರುತ್ತೆ. ಈ Sleep ಸೈಕಲನ್ನು ಈ ವಿಡಿಯೋದಲ್ಲಿ ನಾವು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ನೀವು ಅದನ್ನು ನೋಡಿದ್ರೆ ಈ Sleep ಸೈಕಲ್ನ ಮಹತ್ವ ಅರ್ಥ ಆಗುತ್ತೆ. ಸೊ ಏಳರಿಂದ ಎಂಟು ಗಂಟೆ ನಿದ್ದೆ ಮಾಡಬೇಕು. ಸೊ ಇಷ್ಟು ನಿದ್ದೆ ಮಾಡಿನೂ ಬೆಳಗ್ಗೆ ಬೇಗ ಏಳಬೇಕು ಅಂದರೆ ಬೇಗ ಮಲಗಬೇಕಾಗತ್ತೆ. ಆರಂಭದಲ್ಲಿ ಕೆಲ ದಿನ ಬೇಗ ಎದ್ದಾಗ ಮಂಪರ್ ಅನ್ಸ್ಬೋದು, ಇನ್ನಷ್ಟು ನಿದ್ದೆ ಮಾಡಬೇಕು ಅಂತ ಅನಿಸ್ಬೋದು. ಆದರೆ ಇದು ನಿಮಗೆ ಮರುದಿನ ಬೇಗ ಮಲಗೋಕೆ ಸಹಾಯ ಮಾಡುತ್ತೆ ಅನ್ನೋದನ್ನ ಮರಿಬೇಡಿ. ತುಂಬ ಜನ ಹೇಳ್ತಾರೆ ನಿದ್ರೆನೇ ಬರಲ್ಲ ರೀ, ರಾತ್ರಿ ಲೇಟ್ ಆಗುತ್ತೆ, ಹತ್ತು ಗಂಟೆಗೆ ಮಲ್ಕೊಂಡ್ರು ಕೂಡ ಹನ್ನೆರಡು ಒಂದು ಗಂಟೆ ತನಕ ನಿದ್ದೆನೇ ಬರಲ್ಲ, ಸುಮ್ಮನೆ ಹೊರಳಾಡ್ತಾ ಇರ್ತೀನಿ, ಬೆಳಿಗ್ಗೆ ಹೆಂಗ್ರಿ ನಾನು ಬೇಗ ಏಳಲಿ ಅಂತ ಕೇಳ್ತಾರೆ. ಸ್ನೇಹಿತರೆ, ನಿದ್ದೆ ಬರಲಿ ಬಿಡಲಿ, ಒಂದು ಹತ್ತು ದಿನ ಬೆಳಿಗ್ಗೆ ಏಳೋ ಟೈಮಿಗೆ ಏಳಿ. ಅದು ಐದು ಗಂಟೆನೋ ಆರು ಗಂಟೆನೋ ಎಷ್ಟು ಗಂಟೆ ನಿಮ್ಮ ಟಾರ್ಗೆಟ್ ಇರುತ್ತೆ ಏಳಬೇಕು, ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು Morning ಹ್ಯಾಬಿಟ್ಸ್ನ ಅಂತ ಅಷ್ಟು ಗಂಟೆಗೆ ಅಲ್ರಾಮ್ ಇಟ್ಟು ಏಳಿ. ಮಿಸ್ ಇಲ್ಲದೆ ಏಳಿ. ರಾತ್ರಿ ನಿದ್ರೆ ಬಂದಿಲ್ಲ ಅಂದರೂ ಕೂಡ ಬೆಳಗ್ಗೆ ಏಳೋ ಟೈಮ್ ಮಿಸ್ ಮಾಡಬೇಡಿ. ಆವಾಗ ಏನಾಗುತ್ತೆ ನೋಡಿ, ಎರಡು ದಿನ, ಮೂರು ದಿನ, ನಾಲ್ಕು ದಿನ ರಾತ್ರಿ ನಿದ್ದೆ ಬೇಗ ಬರ್ತಿಲ್ಲ ಅಂದರೂ ಬೇಗ ಏಳ್ತಾ ಇರ್ತೀರಾ, ನಿದ್ದೆ ಕಮ್ಮಿ ಆಗ್ತಾ ಇರುತ್ತೆ, ನಿಮ್ಮ ದೇಹ ನಿದ್ದೆ ಕೊಡಯ್ಯ ನಿದ್ದೆ ಕೊಡು ಅಂತ ಬೇಡೋಕೆ ಶುರು ಮಾಡುತ್ತೆ. ಆಗ ರಾತ್ರಿ ನೀವು ಹಾಸಿಗೆಗೆ ಹೋಗೋದನ್ನೇ ದೇಹ ಕಾಯ್ತಾ ಇರುತ್ತೆ. ಆ ರೀತಿ ಸೆಟ್ ಆಗುತ್ತೆ. ಮಲಗಿದ ತಕ್ಷಣ ನಿದ್ದೆ ಬರೋಕೆ ಶುರುವಾಗುತ್ತೆ. ಈ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಆದರೆ ಒಂದಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕು. ಅದರಲ್ಲಿ ಮೊದಲನೇದು, Phone, Laptop ಸೈಡ್ಗಿಡಿ. ಮಲ್ಗೋಕ್ಕೂ ಅರ್ಧ ಒಂದು ಗಂಟೆ ಮುಂಚೆ Phone ಸ್ಕ್ರೀನ್ ನೋಡಬೇಡಿ, Laptop, ಟಿ ವಿಯ ಸ್ಕ್ರೀನ್ಗಳನ್ನು ನೋಡಬೇಡಿ. ಅವುಗಳನ್ನು ದೂರ ಇಡೋದು ವೆರಿ ಇಂಪಾರ್ಟೆಂಟ್. ಯಾಕಂದರೆ ನಿಮಗೆ ನಮ್ಮ ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಎಲೆಕ್ಟ್ರಾನಿಕ್ ಡಿವೈಸ್ಗಳು ಮತ್ತು ಅವುಗಳ ಸ್ಕ್ರೀನ್ಗಳನ್ನು ನೋಡೋದ್ರಿಂದ, ಆ ಕಲರ್ಸನ್ನು, ಆ ಶಾರ್ಪ್ ಕಲರ್ಸನ್ನು, ಆ ಬ್ಲೂ ಲೈಟನ್ನು ನೋಡೋದ್ರಿಂದ ನಮ್ಮ ದೇಹದಲ್ಲಿ ಮೆಲಟನಿನ್ ಉತ್ಪತ್ತಿ ಮೇಲೆ ಪ್ರಭಾವ ಬೀರುತ್ತೆ. ಈ ಮೆಲಟನಿನ್ ನಮ್ಮ ನಿದ್ದೆಯನ್ನು ಕಂಟ್ರೋಲ್ ಮಾಡುತ್ತೆ, Circadian Rhythm ನ ಚೇಂಜ್ ಮಾಡುತ್ತೆ. ಹೀಗಾಗಿ ಮಲಗೋಕ್ಕಿಂತ ಅರ್ಧ ಒಂದು ಗಂಟೆ ಮುಂಚೆ ಆದ್ರೂ ಈ ಎಲ್ಲ ಸ್ಕ್ರೀನ್ಗಳನ್ನು ನಿಮ್ಮಿಂದ ದೂರಕ್ಕೆ ತಳ್ಳಬೇಕು. ಸ್ನಾನ, ಪುಸ್ತಕ, ಆಡಿಯೋ. ಬೇಗ ಮಲಗೋದು ರೂಢಿ ಆಗೋ ತನಕ ಸ್ವಲ್ಪ ದಿನ ನೀವು ಮಲಗೋಕ್ ಮುಂಚೆ ಬಿಸಿನೀರಿನ ಸ್ನಾನ ಮಾಡ್ಬೋದು, ಪುಸ್ತಕ ಓದ್ಬೋದು ಅಥವಾ ಆಡಿಯೋ ಬುಕ್ಗಳನ್ನು ಕೇಳ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಸಿಂಪಲ್ ಆಗಿ ಕೂತ್ಕೊಂಡು ಡೀಪ್ ಬ್ರೀದಿಂಗ್ ಪ್ರಾಕ್ಟೀಸ್ ಮಾಡ್ತಾ ಮೆಡಿಟೇಟ್ ಮಾಡ್ಬೋದು. ಇದೇನು ಮಾಡುತ್ತೆ ನಿಮಗೆ ದಿನದ ಎಲ್ಲ ಜಂಜಾಟಗಳನ್ನು, ಕೆಲಸದ ಒತ್ತಡಗಳನ್ನು ಅಥವಾ ಇನ್ಯಾವುದೇ ಎಮೋಷನಲ್ ಬರ್ಡನ್ಗಳನ್ನೆಲ್ಲ ಬದಿಗಿಟ್ಟು ಮನಸ್ಸು ಹಗುರ ಮಾಡೋಕೆ, ಸ್ವಲ್ಪ ಖಾಲಿ ಮಾಡೋಕೆ ಸಹಾಯ ಮಾಡುತ್ತೆ. ಭಾರ ಇಳಿಸಿ ಸ್ಪೇಸ್ ಕ್ರಿಯೇಟ್ ಮಾಡಿ ಆ ಸ್ಪೇಸ್ನಲ್ಲಿ ನಿದ್ರಾದೇವಿಯನ್ನು ತಂದು ಕೂರಿಸೋಕೆ ಇದರಿಂದ ಸಹಾಯ ಆಗುತ್ತೆ. ಅಲಾರ್ಮ್ ದೂರ ಇಡಿ. ಮಲಗುವಾಗ ಅಲಾರ್ಮ್ ಇಡೋದಂತೂ ಕಡ್ಡಾಯ, ಆದರೆ ಅಲಾರ್ಮ್ನ ಪಕ್ಕಕ್ಕೆ ಇಟ್ಕೋಬೇಡಿ, ಬೆಡ್ನಿಂದ ದೂರ ಇಟ್ಕೊಳ್ಳಿ. ಇಲ್ಲ ಅಂದರೆ ನಿದ್ದೆಗಣ್ಣಲ್ಲೇ ಆಫ್ ಮಾಡಿ ನೀವು ನಿದ್ದೆಯನ್ನು ಕಂಟಿನ್ಯೂ ಮಾಡಿಬಿಡ್ತೀರಾ. ಅಲಾರ್ಮ್ ಆದಾಗ ಎದ್ದು ಹೋಗಿ ಎಲ್ಲಿದೆ ಅಂತ ಹುಡುಕಿ ಅಲಾರ್ಮ್ ಆಫ್ ಮಾಡೋ ಥರ ಇಟ್ಕೊಂಡ್ರೆ ಆಗ ಒಂದಿಷ್ಟು ಹೆಜ್ಜೆ ಅಂತೂ ಹೋಗಬೇಕಾಗತ್ತೆ. ನಿಮಗೆ ನಿದ್ದೆಗಣ್ಣಲ್ಲೇ ಆಫ್ ಮಾಡೋದು ತಪ್ಪತ್ತೆ, ಒಂದಷ್ಟು ಸೆಕೆಂಡ್ ಥಿಂಕ್ ಮಾಡೋಕೆ ಸ್ಪೇಸ್ ಕ್ರಿಯೇಟ್ ಆಗುತ್ತೆ. ಜೊತೆಗೆ ಎದ್ದು ಹೋಗಿನೇ ಆಫ್ ಮಾಡೋದ್ರಿಂದ ನಿಮ್ಮ ದೇಹ ಸ್ಲೀಪ್ ಸ್ಟೇಟಸ್ನಿಂದ ಅಲರ್ಟ್ ಸ್ಟೇಟಸ್ಗೆ ಬಂದಿರುತ್ತೆ. ಈ ರೀತಿ ಎದ್ದು ಹೋಗಿ ಅಲಾರ್ಮ್ ಆಫ್ ಮಾಡಿದ್ಮೇಲೆ ಅದೇ ಸಣ್ಣ ಕಣ್ಣಿಟ್ಕೊಂಡು ಅಯ್ಯೋ ಬೆಳಕು ಬೀಳಬಾರ್ದು, ನಿದ್ರೆ ಹಾಳಾಗತ್ತೆ ಅಂತ ಹೇಳಿ ಬಂದು ಮತ್ತೆ ಮಲಗಿಬಿಡ್ಬೇಡಿ. ವಾಪಸ್ ನಡ್ಕೊಂಡ್ಬಂದು ಲೈಟ್ಗಳನ್ನು ಆನ್ ಮಾಡಿ ಕಣ್ಣು ತೆರೀರಿ, ಕಿಟಕಿ ಓಪನ್ ಮಾಡಿ ಕರ್ಟನ್ ಸೈಡಿಗೆ ತಳ್ಳಿ ಹೊರ ಜಗತ್ತನ್ನು ನೋಡಿ. ಆಲ್ರೆಡಿ ಜಗತ್ತು ಎದ್ದು ಓಡೋಕೆ ಶುರುವಾಗಿದೆ, ನಾನಿನ್ನೂ ಈಗಷ್ಟೇ ಕಣ್ಬಿಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ನೀವೇನೋ ದೊಡ್ಡ ತ್ಯಾಗ ಮಾಡಿ ಗಂಡಾಂತರ ಆಗ್ಬಿಟ್ಟಿಲ್ಲ ನಿಮ್ಮ ಜೀವನದಲ್ಲಿ, ಜಗತ್ತು ಆಲ್ರೆಡಿ ಎದ್ದಾಗಿದೆ, ನೀವೀಗ ಹೇಳ್ತಿದ್ದೀರಿ ಅಷ್ಟೇ, ದಿನವನ್ನು ಚೂರು ಬೇಗ ಆರಂಭ ಮಾಡ್ತಿದ್ದೀರಿ ಅಂತ ಸಮಾಧಾನ ಆಗುತ್ತೆ. ಸ್ಟ್ರಾಂಗ್ ಗೋಲ್ ಇರಲಿ. ಬೆಳಗ್ಗೆ ಎದ್ದೇಳೋಕೆ ಮತ್ತೊಂದು ಇಂಪಾರ್ಟೆಂಟ್ ವಿಚಾರ ಅಂದರೆ ನೀವು ಯಾಕೆ ಬೇಗ ಎದ್ದೇಳಬೇಕು ಅನ್ನೋದು ನಿಮಗೆ ಕ್ಲಾರಿಟಿ ಇರಬೇಕು.
ಬೇಗ ಎದ್ದೇಳೋಕ್ಕೆ ಒಂದು ಸ್ಟ್ರಾಂಗ್ ರೀಸನ್ನ ಇಟ್ಕೊಳ್ಳಿ. ಅದು ಎಲ್ಲಾದರೂ ಹೊಸ ಜಾಗಕ್ಕೆ ಹೋಗೋದಿರ್ಬೋದು, ಆಟ ಆಡೋದಿರ್ಬೋದು, ನಿಮ್ಮ ಪ್ಯಾಷನ್ಗೆ ಸಂಬಂಧಪಟ್ಟ ವರ್ಕ್ ಮಾಡೋದಿರ್ಬೋದು, ಅಥವಾ ನಿಮ್ಮ ರೋಲ್ ಮಾಡೆಲ್ನ ರುಟೀನನ್ನು ಫಾಲೋ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಕೆಲಸದಲ್ಲಿ ನಿಮ್ಮ ಓದಿನಲ್ಲಿ ಉದ್ಧಾರ ಆಗೋಕ್ಕೆ ಒಂದಷ್ಟು ಎಫರ್ಟ್ ಹಾಕೋದಾಗಿರ್ಬೋದು. ಈ ರೀತಿ ಏನಾದ್ರು ಒಂದು ಸ್ಟ್ರಾಂಗ್ ರೀಸನ್ ಇಟ್ಕೊಳ್ಳಿ. ಅದು ನಿಮ್ಮನ್ನು ಎಕ್ಸೈಟ್ ಮಾಡುತ್ತೆ, ಬೇಗ ಎದ್ದೇಳೋ ಹಾಗೆ ನಿಮ್ಮನ್ನು ಪ್ರೊವೋಕ್ ಮಾಡುತ್ತೆ. ಎದ್ದ ತಕ್ಷಣ ನೀರು ಕುಡೀರಿ. ಎದ್ದ ತಕ್ಷಣ ಒಂದು ದೊಡ್ಡ ಗ್ಲಾಸ್ನಲ್ಲಿ ನೀರು ಕುಡೀರಿ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಮತ್ತೆ ನೀವು ನಿದ್ದೆಗೆ ಹೋಗೋದಂತೆ ಕೂಡ ಇದು ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಟೀ ಕಾಫಿ ಮ್ಯಾಟರ್, ಇದು ಟ್ರಿಕ್ಕಿ ವಿಚಾರ. ಹಗಲಿನ ವೇಳೆ tea, coffee, soda, energy drink ಕುಡಿಯೋದನ್ನ ಕಮ್ಮಿ ಮಾಡಿ. ಇದು ನಿಮಗೆ ಒಳ್ಳೆ ನಿದ್ದೆ ಬರೋ ಹಾಗೆ ಮಾಡುತ್ತೆ. ಜೊತೆಗೆ ಮಧ್ಯಾಹ್ನ ಮೂರ್ ನಾಲ್ಕು ಗಂಟೆ ಮೇಲಂತೂ ಯಾವುದೇ ರೀತಿಯ Caffeine ಕಂಟೆಂಟ್ ಇರುವಂತಹ ಪಾನೀಯವನ್ನು, ಆಹಾರವನ್ನು ಸೇವಿಸಬೇಡಿ. ಅದರ ಬದಲಾಗಿ ನಿಮಗೆ ಕಾಫಿ ಟೀ ಕುಡಿಯೋ ಅಭ್ಯಾಸ ಇತ್ತು ಅಂತ ಹೇಳಿದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಕಪ್ ಕಾಫಿ ಅಥವಾ ಟೀಯನ್ನು ಕುಡಿದ್ರೆ ಇನ್ನಷ್ಟು ಅಲರ್ಟ್ ಆಗ್ತೀರಾ. ಕಾಫಿ ಟೀ ಕುಡಿಯೋ ಅಭ್ಯಾಸ ನಿಮಗಿದ್ದರೆ, ಕುಡಿಲೇಬೇಕು ದಿನಕ್ಕೊಂದ್ಸಲಿನಾರು ಅಂತಿದ್ರೆ, ಅದನ್ನು ಬೆಳಗ್ಗೆ ಎದ್ದ ತಕ್ಷಣ ಮಾಡಿದ್ರೆ ನಿಮಗೆ ಪೂರ್ತಿ ಅಲರ್ಟ್ನೆಸ್ಸಿಗೆ ಬರ್ತೀರಿ. ಆಮೇಲೆ ಸ್ವಲ್ಪ ಹೊತ್ತು ನಿದ್ದೆ ನಿಮಗೆ ಕಾಡೋದೇ ಇಲ್ಲ. ಆದರೆ ಯಾವುದೇ ಕಾರಣಕ್ಕೂ ಮಧ್ಯಾಹ್ನದ ನಂತರ ಹನ್ನೆರಡು ಒಂದು ಗಂಟೆ ಮೇಲೆ ಕಾಫಿ, ಟೀ ಅಥವಾ ಯಾವುದೇ Caffeine ಕಂಟೆಂಟನ್ನು ಸೇವನೆ ಮಾಡೋಕ್ಕೆ ಹೋಗಬೇಡಿ. ರಾತ್ರಿ ಬೇಗ ನಿದ್ದೆ ಮಾಡೋ ಆಸೆ ಇದ್ದರೆ. ಇನ್ನು ಕೆಲವರಂತೂ ರಾತ್ರಿ ಊಟ ಆದಮೇಲೆ ಕಾಫಿ ಕುಡಿದು ಮಲಗೋರು ಇರ್ತಾರೆ. ಅವರ ಬ್ರೇನ್ ಹೈ Caffeine ಗೆ ಅಡ್ಜಸ್ಟ್ ಆಗಿ ಹೋಗಿರುತ್ತೆ. ಹಾಗಂತ ಅದು ಭಾರಿ ಒಳ್ಳೇದಲ್ಲ. ದಿನ ಇಡೀ ಕಾಫಿ ಟೀ ಕುಡಿಯೋದು ಯಾವ ಕಾರಣಕ್ಕೂ ಒಳ್ಳೇದಲ್ಲ. ಸೈನ್ಸ್ ಪ್ರಕಾರ ದಿನಕ್ಕೆ ನಾನೂರು ಎಂ ಜಿಗಿಂತ ಹೆಚ್ಚಿನ Caffeine ಕಂಟೆಂಟ್ ನಮ್ಮ ದೇಹಕ್ಕೆ ಹೋಗಬಾರ್ದು. ಹಗಲಲ್ಲಿ ಮಲಗೋದು ಬೇಡ. ಹಗಲು ಹೊತ್ತು ನಿದ್ದೆ ಮಾಡೋದನ್ನು ಅವಾಯ್ಡ್ ಮಾಡಿ. ಇದು ನಿಮ್ಮ Sleep Cycle ಹಾಳು ಮಾಡಿ ಸಮಯಕ್ಕೆ ಸರಿಯಾಗಿ ಮಲಗೋದು ತುಂಬ ಕಷ್ಟ ಆಗೋ ರೀತಿ ಮಾಡುತ್ತೆ. ಹಗಲೊತ್ತು ಕೂಡ ಸ್ವಲ್ಪ ನೀವು ನಿದ್ದೆ ಮಾಡಿದ್ರೆ ನೈಟ್ ಸ್ಲೀಪ್ ಕ್ವಾಲಿಟಿ ಹಾಳಾಗುತ್ತೆ. ಸೊ ಈ ರೀತಿ ಒಂದಷ್ಟು ಕ್ರಮಗಳನ್ನು ಕೈಗೊಳ್ಳೋ ಮೂಲಕ ಬೆಳಗ್ಗೆ ಬೇಗ ಏಳೋ ನಿಮ್ಮ ಆಸೆಯನ್ನು ನೀವು ಈಡೇರಿಸ್ಕೊಳ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳ್ತಿದ್ದೀವಿ ಸ್ನೇಹಿತರೆ, ರಾತ್ರಿ ಬೇಗ ಮಲಗೋದು ಮುಖ್ಯ. ನೀವು ರಾತ್ರಿ ಲೇಟ್ ಮಲಗಿ ಬೆಳಗ್ಗೆ ಹಠಕ್ಕೋಸ್ಕರ ಬೆಳಿಗ್ಗೆ ಬೇಗ ಎದ್ದು ಸುಮ್ಮನೆ ಹಾಸಿಗೆ ಮೇಲೆ ಒರಗ್ತಾ ಇರಬೇಕಾಗತ್ತೆ. ಎಷ್ಟೋ ಜನ ಹಾಗೆ ಮಾಡ್ತಾರೆ, ಏಳಬೇಕು ಅನ್ನೋ ಹಠಕ್ಕೋಸ್ಕರ ಎದ್ದಿರ್ತಾರೆ, ಹಾಸಿಗೆ ಮೇಲೇ ಒರಗ್ತಾ ಇರ್ತಾರೆ, ಏಳ್ತಾ ಇರ್ತಾರೆ, ಬೀಳ್ತಾ ಇರ್ತಾರೆ, ಏಳ್ತಾ ಇರ್ತಾರೆ, ಬೀಳ್ತಿರ್ತಾರೆ. ಇಲ್ಲ ಎದ್ದು ಕುತ್ಕೊಂಡು ತಲೆ ಮೇಲೆ ಕೈಗೊಂದು ಈ ಥರ ಗುಜ್ಜು ಕೊಟ್ಟು ಕೈ ಗೂಟ ಇಟ್ಕೊಂಡು ಕುತ್ಕೊಂಡು ಹಾಸಿಗೆ ಮೇಲೆ ಎದ್ದು ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಿರ್ತಾರೆ. ಏನೋ ಪ್ರೊಡಕ್ಟಿವ್ ಕೆಲಸಗಳನ್ನೇ ಮಾಡಿರೋದಿಲ್ಲ. ಹೀಗಾಗಿ ಬೆಳಿಗ್ಗೆ ಏಳೋದು ಮಾತ್ರ ಮುಖ್ಯ ಅಲ್ಲ, ರಾತ್ರಿ ಬೇಗ ಮಲಗಿ ಕನಿಷ್ಠ ಒಂದು ಆರರಿಂದ ಎಂಟು ಗಂಟೆಗಳ ನಡುವಿನ Sleep, ಆ್ಯಾವ್ರೇಜ್ ಆಗಿ ಒಂದು ಏಳು ಗಂಟೆ ಅಂತ ಅನ್ಕೊಳ್ಳಿ, ಅಷ್ಟು ಸ್ಲೀಪನ್ನು ಅಚೀವ್ ಮಾಡೋದು ಮುಖ್ಯ, ಕ್ವಾಲಿಟಿ ಸ್ಲೀಪನ್ನು. ಅಷ್ಟಾದಮೇಲೆ ಅಷ್ಟು ಸ್ಲೀಪನ್ನು ಎನ್ಶೂರ್ ಮಾಡಿಕೊಂಡು ಬೆಳಿಗ್ಗೆ ನಾಲ್ಕುವರೆಗೋ ಐದು ಗಂಟೆಗೋ ಆರು ಗಂಟೆಗೋ ಆರೂವರೆಗೋ ನಿಮಗೆ ಯಾವುದು ಸೂಕ್ತ ಆ ಟೈಮಿಗೆ ಬೆಳಿಗ್ಗೆ ಬೇಗ ಏಳೋದನ್ನು ಅಭ್ಯಾಸ ಮಾಡೋದು ಒಳ್ಳೆಯದು. ಜೊತೆಗೆ ಬೆಳಿಗ್ಗೆ ಬೇಗ ಎದ್ದು ಏನು ಮಾಡ್ತೀರಾ ಅನ್ನೋದು ಕೂಡ ಮುಖ್ಯ. ಆಗಲೇ ಹೇಳಿದ್ವಿ, ನಿಮ್ಮ ಕೆಲಸದಲ್ಲಿ ಉದ್ಧಾರ ಆಗಕ್ಕೆ, ನಿಮ್ಮ ಓದಿನಲ್ಲಿ ಉದ್ಧಾರ ಆಗಕ್ಕೆ, ಅಥವಾ ನೀವು ಫಿಸಿಕಲಿ ಉತ್ತಮ ಶೇಪ್ನಲ್ಲಿ ಇಲ್ಲ ಅಂದರೆ ಉತ್ತಮ ಶೇಪ್ಗೆ ಬರೋಕೆ, ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಮೇಲೆ ವರ್ಕ್ ಮಾಡೋಕೆ ಜಿಮ್ಮೋ, ಯೋಗಾನೋ, ರನ್ನಿಂಗೋ, ಕ್ರಿಕೆಟೋ, ಫುಟ್ಬಾಲೋ, ಬ್ಯಾಡ್ಮಿಂಟನೋ ಏನೋ ಒಂದು ಆಟ ಆಡೋಕ್ಕೂ ಕೂಡ ಅದನ್ನು ಬಳಸ್ಕೊಳ್ಬಹುದು.
ಈ ರೀತಿ ಈಗ ಹೇಳಿದ ಯಾವುದೇ ಚಟುವಟಿಕೆಗೆ ಬೆಳಗಿನ ಆ ಎಕ್ಸ್ಟ್ರಾ ಅವರ್ಸನ್ನು, ಅದು ಎರಡು ಗಂಟೆನೋ ಮೂರು ಗಂಟೆನೋ ನಾಲ್ಕು ಗಂಟೆನೋ ಎಕ್ಸ್ಟ್ರಾ ನಿಮಗೆ ಸಿಗುತ್ತಲ್ಲ. ಉದಾಹರಣೆಗೆ ದಿನ ಒಂಬತ್ತು ಗಂಟೆಗೆ ನಿಧಾನಕ್ಕೆ ಕಣ್ಣು ಬಿಡೋ ವ್ಯಕ್ತಿ ಐದು ಗಂಟೆಗೆ ಏಳೋಕೆ ಶುರು ಮಾಡಿದ್ರೆ ನಾಲ್ಕು ಗಂಟೆ ಸಿಕ್ತು ಅಂತ ಅರ್ಥ ಅವರಿಗೆ. ಅದನ್ನೇ ಈ ರೀತಿ ಕೆಲಸದಲ್ಲಿ ಉದ್ಧಾರ ಆಗಲಿಕ್ಕೆ ಅಥವಾ ಓದಿನಲ್ಲಿ ಉದ್ಧಾರ ಆಗಲಿಕ್ಕೆ ಅಥವಾ ದೇಹವನ್ನು ಫಿಟ್ಟಾಗಿ ಆರೋಗ್ಯಯುತವಾಗಿ ಇಟ್ಕೊಳ್ಳೋಕೆ ಬಳಸಿದ್ರೆ ಅದು ನಿಮ್ಮ ಮೇಲೆ ನೀವು ಮಾಡೋ ಇನ್ವೆಸ್ಟ್ಮೆಂಟ್ ಆಗುತ್ತೆ. ರಿಟರ್ನ್ಸ್ ಸಿಗೋದು ಗ್ಯಾರಂಟಿ, ಪಾಸಿಟಿವ್ ರಿಟರ್ನ್ಸೇ ಸಿಗೋದು ಗ್ಯಾರಂಟಿ ಇವತ್ತಥವಾ ನಾಳೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.